ಹಾಗೂ ನನ್ನ ಹಿತೈಷಿಗಳು, ಈ ಕಾರ್ಯಕ್ರಮದಲ್ಲಿ ಏನೀಗ ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಇದೆ, ಇದು ಎಲ್ಲದಕ್ಕಿಂತಲೂ ನಮ್ಮ ಭೃಗೇಶ್ ಸರ್ ಅವರು ಅವರ ಆತ್ಮೀಯತೆಯಿಂದ, ಅವರ ಒಂದು ಉತ್ಸಾಹದಿಂದ ನನಗೆ ಆಹ್ವಾನ ಕೊಟ್ಟಿದ್ದೆ. ನನ್ನಲ್ಲಿ ತುಂಬಾ ಒಂದು ಶಕ್ತಿಯನ್ನು ತುಂಬಿ ನಿಮ್ ಮುಂದೆ ಒಂದು ನಿಂತು ಮಾತಾಡ್ಲಿಕ್ಕೆ ಕಾರಣ ಆಗಿದೆ. ಪೋಷಕರೇ, ತಮ್ಗೆಲ್ರಿಗೂ ತಿಳಿದಂತೆ ಈರಣ್ಣ ಸರ್ ಅವರು 14 ವರ್ಷ ಕಠಿಣ ಶ್ರಮ ಪಟ್ಟು ಏನೋ ಒಂದು ಈ ಒಂದು ಸಮಾಜಕ್ಕೆ ಅವರ ಒಂದು ಕೊಡುಗೆಯನ್ನಾಗಿ ಕೊಡ್ಬೇಕು ಅಂತ ಹೇಳಿ ಯೋಚನೆ ಮಾಡಿದಾಗ ಎಷ್ಟೋ ಜನ ತಮ್ಗೆಲ್ರಿಗೂ ಗೊತ್ತಿದ್ದಂಗೆ 1 ಲಕ್ಷ ರೂಪಾಯಿ ಇದ್ರೆ ಎಲ್ಲಿ ಬಂಡವಾಳ ಹಾಕಿದ್ರೆ ಎಷ್ಟು ಲಾಭ ಪಡ್ಕೊಬಹುದು, 10 ಲಕ್ಷ ಬಂಡವಾಳ ಹೂಡಿಕೆ ಹಾಕಿದ್ರೆ ಅದ್ರಲ್ಲಿ ಎಷ್ಟು ಲಾಭ ಬರುತ್ತೆ, 1 ಕೋಟಿ ರೂಪಾಯಿ ಬಂಡವಾಳ ಹಾಕಿದಾಗ ಎಷ್ಟು ಕೋಟಿ ಸಂಪಾದನೆ ಮಾಡಬೇಕು ಅಂತ ಆಲೋಚನೆ ಮಾಡುವಂತ ಜನಗಳ ಮಧ್ಯದಲ್ಲಿ ವಿಭಿನ್ನವಾಗಿ ಯೋಚನೆ ಮಾಡಿ ಏನಾದ್ರೂ ಈ ಸಮಾಜಕ್ಕೆ ಅವರದೇ ಆದಂತ ಒಂದು ಕೊಡುಗೆ ಇರ್ಲಿ ಅನ್ನೋ ಒಂದು ಉದ್ದೇಶ, ಒಳ್ಳೆ ಉದ್ದೇಶ ಇಟ್ಟು ಶಾಲೆ ಪ್ರಾರಂಭಿಸ್ತಾರೆ. ಇನ್ನೊಂದು, ಇತ್ತೀಚಿನ ದಿನಗಳಲ್ಲಿ ಒಂದು ಶಾಲೆ ಅನ್ನೋದು ಈ ಕಾರ್ಪೊರೇಟ್ ಸಂಸ್ಥೆಗಳು ಏನ್ ಮಾಡ್ತವೆ ಅಂತ ಹೇಳಿದ್ರೆ, ಕೋಟ್ಯಾಂತರ ರೂಪಾಯಿ ಹೂಡಿಕೆನ ಅವರು ಒಂದು ಬ್ಲಾಕ್ ಮನಿನ ವೈಟ್ ಮನಿಯ ಕನ್ವರ್ಟ್ ಮಾಡ್ಕೊಳ್ಳೋದಕ್ಕಾಗಿ ಶಾಲೆಗಳನ್ನ ಪ್ರಾರಂಭಿಸ್ತಾರೆ. ಕಾರ್ಪೊರೇಟ್ ಶಾಲೆಗಳು ಎಷ್ಟೋ ಇದಾವೆ. ಅಂತ ಕಾರ್ಪೊರೇಟ್ ಶಾಲೆಗಳ ಕಡೆ ನಮ್ಮ ಒಂದು ಪೋಷಕರ ಒಂದು ಇಂಟ್ರೆಸ್ಟ್ ಕೂಡ ಹಾಗೆ ಇರುತ್ತೆ. 1 ಲಕ್ಷ ರೂಪಾಯಿ ಎಲ್ಲ 2 ಲಕ್ಷ ನೀವು ಫೀಸ್ ಹೇಳಿದ್ರು, 5 ಲಕ್ಷ ರೂಪಾಯಿ ಫೀಸ್ ಹೇಳಿದ್ರು, ಒಂದೇ ಕಂತಿನಲ್ಲಿ ಕಟ್ಬಿಟ್ಟು ಹೋಗುವಂತ ಕಾರ್ಪೊರೇಟ್ ಶಾಲೆಗಳು ಇರ್ತವೆ. ಅಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ ಬರೀ ಪಠ್ಯ ಪುಸ್ತಕ ಇರುತ್ತೆ, ಅಲ್ಲಿ ಪಾಠ ಮಾಡುವಂತ ಮಿಷಿನ್ ರೀತಿಯಾದಂತ ಪಾಠ ಮಾಡುವಂತ ಒಂದು ಪೋಷಕರು ಯಾರು ಇವ್ರು ಇರ್ತಾರೆ, ಶಿಕ್ಷಕರು ಇರ್ತಾರೆ. ಅದನ್ ಬಿಟ್ರೆ ಮೌಲ್ಯಗಳನ್ನ ತುಂಬುವಂತ ಶಿಕ್ಷಕರಲ್ಲಿ ಒಳ್ಳೆ ಉದ್ದೇಶ ಇರುವಂತಹ, ಯಾವುದೇ ರೀತಿಯಂತ ಸಮಾಜ ಕಳಕಳಿ ಇಲ್ಲದೆ ಇರೋಂತ ಆಲೋಚನೆ ಇರುವಂತ ಒಂದು ಶಿಕ್ಷಕರ ಕಡೆಯಿಂದ ಅವ್ರಿಗೆ ಪಾಠ ಹೇಳ್ಕೊಡ್ತಾರೆ. ಅವರ ಜೀವನನೇ ಒಂದು ಮಿಷಿನ್ ರೀತಿ ಇರುತ್ತೆ. ಆದ್ರೆ ಅದನ್ನೆಲ್ಲ ದಾಟಿ ಇಲ್ಲಿ ಒಂದು ಶಾಲೆ ಕಟ್ಟಿ, ಈ ಶಾಲೆಯಲ್ಲಿ ಓದೋ ಜೊತೆಗೆ ಮಕ್ಕಳಿಗೆ ಮೌಲ್ಯಗಳನ್ನ ತುಂಬಿ ಈ ಸಮಾಜನ ಎದುರ್ಕೊಳ್ಳುವಂತ, ಮುಂದಿನ ಸಮಾಜ ಕಠಿಣವಾದಂತ ಸಮಾಜನ ಹೇಗೆ ಎದುರ್ಕೊಳ್ಬೇಕು ಅಂತ ಹೇಳಿ ಒಂದು ಫೌಂಡೇಶನ್ ಈ ಒಂದು ಶಾಲೆಯಲ್ಲಿ ಇರ್ಲಿ ಅಂತ ಹೇಳಿ ಒಳ್ಳೆ ಉದ್ದೇಶದಿಂದ ಒಳ್ಳೆ ಬಿಲ್ಡಿಂಗ್ ಕಟ್ಟಿ ಅವರ ಜೀವನ ಪೂರ್ತಿ 14 ವರ್ಷ ಜೀವನ ಇದೆಯಲ್ಲ, ಅದನ್ನ ಅವರ ಒಂದು ಸಂಪಾದನೆನ ಅವರು ಅಲ್ಪ ಸ್ವಲ್ಪ ಏನು ಸಂಪಾದನೆ ಮಾಡ್ತಾರೆ, ಆ ಸಂಪಾದನೆನ ಅವ್ರ ಮಕ್ಕಳಿಗೂ ಕೂಡ ಮೋಸ ಮಾಡಿ ಈ ಶಾಲೆ ಕಟ್ಟಬೇಕು, ಈ ಶಾಲೆಯನ್ನು ಬೆಳೆಸಬೇಕು, ಈ ಶಾಲೆಯಲ್ಲಿ ಬರುವಂತ ಮಕ್ಕಳಿಗೆ ನ್ಯಾಯ ಸಿಗ್ಬೇಕು ಅಂತ ಹೇಳಿ ಅವರು ಶ್ರಮ ಪಟ್ಟು ಬಂದಾಗ ಇಲ್ಲಿ ಪೋಷಕರಲ್ಲಿ ಎಲ್ಲರಲ್ಲೂ ಕೂಡ ನಿರೀಕ್ಷೆ, ಅತಿ ನಿರೀಕ್ಷೆ. ಯಾವ ರೀತಿ ನಿರೀಕ್ಷೆ ಅಂತ ಹೇಳಿದ್ರೆ, ಯಾವ್ದಾದ್ರು ಒಂದು ಹೊಸ ಸ್ಕೂಲು, ಹೊಸ ಒಂದು ಕಟ್ಟಡ, ಇನ್ಫ್ರಾಸ್ಟ್ರಕ್ಚರ್ ಇದು ಬಂದ ತಕ್ಷಣ ಹಳೇದನ್ನೆಲ್ಲ ಮರ್ತೋಗಿ ಅಲ್ಲಿ ಹೋಗ್ತಾರೆ. ಅಂತ ಟೈಮ್ಗೆ ಈರಣ್ಣ ಅವರ ಕೈಲಿ ಈ ಒಂದು ಶಾಲೆಯಲ್ಲಿರುವಂತಹ ಪೋಷಕರ ಒಂದು ಮನಸ್ಥಿತಿನ ಅರ್ಥ ಮಾಡ್ಕೊಂಡು ಏನೋ ಇನ್ನೂ ನಿರೀಕ್ಷೆ ಪಡ್ತಿದ್ದಾರೆ ನಮ್ಮ ಪೋಷಕರು, ಅವ್ರಿಗೆ ಏನಾದ್ರೂ ಕೊಡ್ಬೇಕಲ್ಲ ಅಂತ ಹೇಳಿ ಆಗ ಯಾವುದೋ ಒಂದು ಮೂಲಗಳಲ್ಲಿ ನನ್ನ ಒಂದು ಕಾಂಟ್ಯಾಕ್ಟ್ ಸಿಕ್ಕಿದಾಗ ನಾವಿಬ್ರು ಬೆರೆತು ಮಾತಾಡಿದಾಗ ಅವ್ರ ಉದ್ದೇಶನ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡು ಎಲ್ಲೆಲ್ಲೋ ಏನೋ ಸಾಧನೆ ಮಾಡುವಂತದ್ದಲ್ಲ, ಇಲ್ಲಿ ಬಂಡಾರಳ್ಳಿ ಅನ್ನೋ ಒಂದು ಹಳ್ಳಿಲಿ ಇಂಥ ಒಂದು ಒಳ್ಳೆ ಅಭಿಪ್ರಾಯದಿಂದ ಕಟ್ಟಿರುವಂತ ಶಾಲೆನ ಮುನ್ನಡೆಸಿ ನನ್ನ ಒಂದು ಶಕ್ತಿ, ಸಾಮರ್ಥ್ಯ, ನನ್ನ ವಿದ್ಯೆ, ನನ್ನ ಒಂದು ಅನುಭವನ ಧಾರೆ ಎರೆದು ಈ ಒಂದು ಶಾಲೆನ ಉನ್ನತ ಮಟ್ಟಕ್ಕೆ, ಯಾವ ಮಟ್ಟಕ್ಕೆ ಅಂತ ಹೇಳಿದ್ರೆ, ಖಂಡಿತ ಈಗ ನೀವು 3-4 ತಿಂಗಳು ಆಯ್ತು ನಾನು ಬಂದು, 4 ತಿಂಗಳಲ್ಲಿ ನಾನು ಇಲ್ಲೇ ಉಳ್ಕೊಂಡಿದ್ದು ಈ ಶಾಲೆನ ಏನಾದ್ರೂ ಮಾಡ್ಬೇಕು, ಇದರ ರೂಪುರೇಷೆಗಳನ್ನೆಲ್ಲ ಬದಲಾಯಿಸಿ ಒಂದು ಒಳ್ಳೆ ಚಿತ್ರಣ ಮಕ್ಕಳಿಗೆ ಆಗಿರ್ಬೋದು, ಪೋಷಕರಿಗೆ ಆಗಿರ್ಬೋದು, ಬಂದ ಕೂಡ್ಲೆ ಈ ಒಂದು ಶಾಲೆ ನೋಡ್ಲಿಕ್ಕೆ ಕೂಡ್ಲೆ ಒಂದು ಒಳ್ಳೆ ಅಭಿಪ್ರಾಯ ಬರ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇಲ್ಲೇ ಇದ್ದು ಇದನ್ನ ಯಾವ ರೀತಿ ತಯಾರು ಮಾಡಿದ್ದೀನಿ. ಇದು ಇಷ್ಟಲ್ಲ, ಇದು ನೆಕ್ಸ್ಟ್ ಲೆವೆಲ್ಗೆ ಯಾವ ರೀತಿ ಕೊಂಡೊಯ್ತೀನಿ ಅಂತ ಹೇಳಿದ್ರೆ, ಈ ಒಂದು ಸಭೆಗೆ ನನ್ನ ಒಂದು ಇದನ್ನ ಭರವಸೆ ಅಲ್ಲ, ಇದು ನನ್ನ ಕಮಿಟ್ಮೆಂಟ್. ಇದು ಯಾವ ರೀತಿ ಅಂತ ಹೇಳಿದ್ರೆ, ಈ ಒಂದು ಶಾಲೆಯಲ್ಲಿ ನೆಕ್ಸ್ಟ್ ಸ್ಟೆಪ್ ಏನಿರುತ್ತೆ ಅಂತ ಹೇಳಿದ್ರೆ, ಇನ್ನೊಂದು ಫ್ಲೋರ್ ಬಿಲ್ಡಿಂಗ್ ಬರುತ್ತೆ ಮೇಲೆ. ಅದಾದ ನಂತರ ಇಮಿಡಿಯೇಟ್ ಆಗಿ ಒಂದು ರೆಸಿಡೆನ್ಷಿಯಲ್ ಕ್ಯಾಂಪಸ್ ನ ಸೃಷ್ಟಿ ಮಾಡ್ತೀವಿ. ಇದಾದ ನಂತರ ಈ ಸುತ್ತಮುತ್ತ ಯಾರೆಲ್ಲ ನಮ್ಗೆ ಬಾಡಿಗೆ ಕೊಡ್ಬೇಕಂತ ಇದಾರೋ ಅವ್ರ ಕಡೆಯಿಂದ ಒಂದು 10 ಎಕರೆ ಜಮೀನ್ ತಗೊಂಡು ಹಾರ್ಸ್ ರೈಡಿಂಗ್ ಇಂದ ಕ್ರಿಕೆಟ್ ಸ್ಟೇಡಿಯಂ, ಮಿನಿ ಸ್ಟೇಡಿಯಂ ಕಡೆಯಿಂದ ಮಕ್ಕಳು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಏನೆಲ್ಲ ಇಂಟರ್ನ್ಯಾಷನಲ್ ಸ್ಕೂಲ್ಸ್ ಅಲ್ಲಿ ಪಡ್ಕೊಳ್ತಾರೆ, ಇದನ್ನೆಲ್ಲ ಮಿನಿಮಮ್ ಎಕ್ಸ್ಪೆಂಡಿಚರ್ಸ್ ಅಲ್ಲಿ ಈ ಹಳ್ಳಿಲಿ ಏನಾದ್ರೂ ಮಾಡಿ ಈ ಬಂಡಾರಳ್ಳಿ ಈಗಾಗಲೇ ಹಿಸ್ಟ್ರಿನಲ್ಲಿ ಒಂದ್ಸಾರಿ ಬಂದಿರಂತದ್ದು, ಹಿಸ್ಟ್ರಿನಲ್ಲಿ ಪುಸ್ತಕಗಳು ಬರೆದಿದ್ದಾರೆ, ಸುಮಾರು ಜನ ಪುಸ್ತಕ ಬರೆದಿದ್ದಾರೆ. ಈ ಸುದಾಶ್ರೀ ವಿದ್ಯಾದಾರಿ ಸೆಂಟ್ರಲ್ ಸ್ಕೂಲ್ ಮತ್ತೊಮ್ಮೆ ಹಿಸ್ಟ್ರಿನಲ್ಲಿ ಬರ್ಬೇಕು ಅಂತ ಹೇಳಿದ್ರೆ ಅದು ಈ ಬಂಡಾರಳ್ಳಿ ಹೆಸರು ಮತ್ತೆ ಬರ್ಬೇಕು ಅಂದ್ರೆ ಅದು ಸುಧಾಶ್ರೀಯಿಂದ ಬರ್ಬೇಕು. ಅಂತ ಒಂದು ಶಾಲೆನ ಇದನ್ನ ನಾನು ಮಾಡೇ ಮಾಡ್ತೀನಿ. ಇದು ನನ್ನ ಕಮಿಟ್ಮೆಂಟ್. ಅಲ್ಲಿ ತನಕ ನನ್ನ ಒಂದು ಪ್ರಯತ್ನ ನಿಲ್ಲೋದಿಲ್ಲ. ಇದು ನನ್ನ ಎಲ್ಲ ಮಕ್ಕಳು, ಪೋಷಕರು ಮತ್ತು ಶಿಕ್ಷಕರ ಒಂದು ಸಹಾಯದಿಂದ ಖಂಡಿತ ನಾನು ಅದನ್ನ ಮಾಡ್ತೀನಿ ಅಂತ ಹೇಳ್ತಾ ಈ ಒಂದು ಭಾಷಣ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಗೆಲ್ರಿಗೂ ಕೂಡ. ಇಡೀ ರಾಜ್ಯದಲ್ಲಿ ಬಂಡಾರಹಳ್ಳಿ ಸೆಂಟ್ರಲ್ ಸ್ಕೂಲ್ ಯಾವ್ದಂತ ಹೇಳಿದ್ರೆ ಸುಧಾಶ್ರೀ ಸೆಂಟ್ರಲ್ ಸ್ಕೂಲ್ ಅನ್ನೋ ಪ್ರತಿಯೊಬ್ಬರ ಮಾತಾಗುವಂತ ಒಂದು ಶಾಲೆನ ಇದನ್ನು ಮಾಡೋಣ. ನಿಮ್ಮ ಸಹಕಾರ ಬೇಕು. ಇದು ಮಾತಾಡುವಂತ ಸಮಯ ಅಲ್ಲ, ನೀವೆಲ್ಲ ಎಂಟರ್ಟೈನ್ಮೆಂಟ್ ಆಗಿ ಬಂದಿರುವಂತ ಒಂದು ಸಮಯ. ಮತ್ತೆ ಮತ್ತೊಮ್ಮೆ ಪೋಷಕರ ಸಭೆಗಳಲ್ಲಿ ಇದ್ರ ಕುರಿತು ನಾವು ಹೆಚ್ಚಾಗಿ ಮಾತಾಡೋಣ. ತಮ್ಮ ಎಲ್ಲರ ಒಂದು ಸಹಕಾರದಿಂದ ಖಂಡಿತ ನಾನು ಅನ್ಕೊಂಡಿದ್ದನ್ನ ನಾನು ಸಾಧನೆ ಮಾಡ್ತೀನಿ ಅಂತ ಹೇಳ್ತಾ ಈ ಒಂದು ಅವಕಾಶಕ್ಕಾಗಿ ನಾನು ಧನ್ಯವಾದಗಳು ಹೇಳ್ತಾ ತಮ್ಗೆಲ್ರಿಗೂ ಕಾರ್ಯಕ್ರಮನ ಚೆನ್ನಾಗಿ ವೀಕ್ಷಿಸಿ ಮುಂದುವರಿಸಿ ಅಂತ ಹೇಳಿ ಕೇಳ್ತೀನಿ.